ಸರ್ಕಾರಿ ಶಾಲೆಗೆ ಗ್ಯಾರಂಟಿ ಯಾವಾಗ? ಈ ಪ್ರಶ್ನೆ ಹಲವು ಸಮಯದಿಂದಲೂ ನಾವು ಕೇಳ್ತಾನೆ ಇದ್ದೀವಿ. ಶಿಥಿಲ ಶಾಲೆಯಲ್ಲೇ ಬಡವರ ಮಕ್ಕಳು ಕಲಿಬೇಕು ಅಂತಹ ಸ್ಥಿತಿ ಇದೆ ಸರ್ಕಾರಿ ಶಾಲೆಗಳಲ್ಲಿ. News18ನಲ್ಲಿ ಶಿಥಿಲ ಶಾಲೆಗಳ ಅನಾವರಣಗೊಳಿಸಲಾಗ್ತಾ ಇದೆ. ಎಲ್ಲೆಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅನ್ನೋದರ ಅಭಿಯಾನವನ್ನ News18 Kannada ನಿರಂತರವಾಗಿ ಮಾಡ್ತಾ ಇದೆ. ಇದೀಗ ಬೀಳುವ ಹಂತದಲ್ಲಿದೆ ನಂಜನಗೂಡಿನ ಶಾಲೆ. ಇಲ್ಲಿ 8ರಿಂದ 10ನೇ ತರಗತಿಯ ಬಾಲಕಿಯರ ಪ್ರೌಢಶಾಲೆಯ ಪರಿಸ್ಥಿತಿ ಹೇಳೋ ಹಾಗೆ ಇಲ್ಲ. ನಂಜನಗೂಡಿನ RP ರಸ್ತೆಯಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಹೇಗೆ ಪಾಠ ಕೇಳಬೇಕು ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀವಿ ನೋಡಿ. ಸುಮಾರು 530 ಬಾಲಕಿಯರು ಇಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಕಳಚಿ ಬೀಳ್ತಾ ಇದೆ ಶಾಲಾ ಕಟ್ಟಡದ ಮೇಲ್ಛಾವಣಿ, ಬಿರುಕು ಬಿಟ್ಟಿದೆ ಗೋಡೆ, ಒಡೆದಿದೆ ಕಿಟಕಿಗಳು. ಪ್ರಾಣ ಭಯದಲ್ಲೇ ಶಾಲೆಯಲ್ಲಿ ಮಕ್ಕಳು ಓದ್ಬೇಕು. ಮಕ್ಕಳು ಓದ್ಬೇಕು ಅಂತ ಹೇಳಿದ್ರೆ ಇದೀಗ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ, ಹೇಳ್ತಾರಲ್ಲ ಸರ್ಕಾರಿ ಶಾಲೆಗೆ ಹೋಗಿ ಹೋಗಿ ಅಂತ ಅಭಿಯಾನ ಮಾಡ್ತಾರೆ ಸರ್ಕಾರ. ಆದ್ರೆ ಆ ಅಭಿಯಾನ ಮಾಡಿದಾಗ ಅಲ್ಲಿನ ಪರಿಸ್ಥಿತಿ ಏನು ಅನ್ನೋದನ್ನ ಕೂಡ ನೋಡ್ಬೇಕು. ಆ ಶಾಲೆಗಳಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಇದೆಯಾ? ಅಂತಹ ಶಾಲೆಗಳಲ್ಲಿ ಗುಣಮಟ್ಟ ಇದೆಯಾ? ಮಕ್ಕಳು ಯಾವುದೇ ಒಂದು ಭಯ ಇಲ್ಲದೆ ನಿರ್ಭೀತಿಯಿಂದ ಮಕ್ಕಳು ಪಾಠ ಕೇಳಬಹುದಾ ಅನ್ನೋದನ್ನ ಕೂಡ ಸರ್ಕಾರ ಇಲ್ಲಿ ಗಮನಿಸಬೇಕು. ಮಕ್ಕಳು ಪ್ರತಿನಿತ್ಯ ಪ್ರಾಣ ಭಯದಲ್ಲೇ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಸರ್ಕಾರಿ ಬಾಲಕಿಯರ ಶಾಲೆಗೆ ಬೇಕಿದೆ ಕಾಯಕಲ್ಪ. ಅಧಿಕಾರಿಗಳು, ಜನಪ್ರತಿನಿಧಿಗಳ ವಿರುದ್ಧ ಜನ ಕಿಡಿಕಾಡ್ತಾ ಇದ್ದಾರೆ.
ನಂಜನಗೂಡಿನಲ್ಲಿ ನಮ್ಮ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಹದಗೆಟ್ಟೋಗಿದೆ. ಈಗ ನಮ್ಮ ಬಾಲಕಿಯರ ಸರ್ಕಾರಿ ಶಾಲೆಯಲ್ಲಿ ಒಂದು ಅತಿ ಹೆಚ್ಚು ಇಡೀ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು 700 ಮಕ್ಕಳು ಒಂದು ತಾಲೂಕಿನಲ್ಲಿ ಒಂದು ವ್ಯಾಸಂಗ ಮಾಡ್ತಾ ಇದ್ದಾರೆ ನಮ್ಮ ನಂಜನಗೂಡು ತಾಲೂಕು. ಅದು ನಮ್ಗೆ ಹೆಮ್ಮೆ ಇದೆ, ಹೆಣ್ಮಕ್ಳು ಈ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಬಟ್ ಅಂಥ ಒಂದು ಶಾಲೆ ಕಾಲೇಜಿನಲ್ಲಿ ಮತ್ತು ಶಾಲೆಗೆ ಒಬ್ಬ ದೈಹಿಕ ಶಿಕ್ಷಕರಿಲ್ಲ, ಒಂದು ಆಟದ ಮೈದಾನ ಇಲ್ಲ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪಾಪ ಹೆಣ್ಮಕ್ಳಿಗೆ ಒಂದು ಶೌಚಾಲಯನೂ ಕೂಡ ಅಲ್ಲಿ ವ್ಯವಸ್ಥೆ ಇಲ್ಲ. ಈಗ ಇದನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗಮನ ಹರಿಸ್ಬೇಕು, ಇದನ್ನು ಸರ್ಕಾರದಕ್ಕೆ ತರಬೇಕು. ಜೊತೆಗೆ ಇದು ನಮ್ಮ CM ಸಿದ್ದರಾಮಯ್ಯನವರ ತಾಲೂಕು, ಇಲ್ಲಿ ಅವರು 6.
ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆನಂದ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ್, ಆ ಶಾಲೆಯ ಪರಿಸ್ಥಿತಿ ನೋಡಿದ್ರೆ ಯಾವ ಮಕ್ಕಳು ಕೂಡ ಓದೋ ಪರಿಸ್ಥಿತಿಯಲ್ಲೇ ಇಲ್ಲ ಅನ್ನುವಂತಹ ರೀತಿಯಾಗಿದೆ. ಪ್ರಾಣ ಭಯದಲ್ಲೇ ಕಲಿಬೇಕು ಇಲ್ಲಿ. ಯಾಕೆ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಏನು ಕಾಣಿಸ್ತಾನೇ ಇಲ್ವಾ? ಇಲ್ಲಿ ಶಾಲೆ ಸರ್ಕಾರಿ ಶಾಲೆ ಅಲ್ವಾ, ಹೆಂಗ್ ಬೇಕಾದ್ರೂ ನಡೆಯುತ್ತೆ ಅನ್ನುವಂತಹ ಮನಸ್ಥಿತಿನ ಇನ್ನೂ ಕೂಡ?
ನವಿತಾ, ಏನು ನಂಜನಗೂಡಿನ RP ರಸ್ತೆಯಲ್ಲಿರುವಂತಹ ಬಾಲಕಿಯರ ಶಾಲೆ ಏನಿದೆ ಅದರ ದುಸ್ಥಿತಿ ಇದು. ಇದು ನಿಜಕ್ಕೂ ಕೂಡ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಅಂತಲೇ ಸಹ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಂದು ಕಡೆ ಸರ್ಕಾರಿ ಶಾಲೆಗಳಲ್ಲಿ ಇರುವಂತಹ ಪರಿಸ್ಥಿತಿ ಅನ್ನೋದು ಮಕ್ಕಳೆಲ್ಲ ಖಾಸಗಿ ಶಾಲೆಗೆ ಮೊರೆ ಹೋದ್ರೆ ಅಲ್ಲಿನ ದುಸ್ಥಿತಿಯಲ್ಲೂ ಸಹ ಸುಮಾರು 530 ಮಂದಿ ಬಾಲಕಿಯರು ಆ ಶಾಲೆಯಲ್ಲೇ ಓದ್ತಾ ಇದ್ದಾರೆ. ಮೇಲ್ಛಾವಣಿ ದಿನದಿಂದ ದಿನಕ್ಕೆ ಕುಸಿತ ಬೀಳ್ತಾ ಇದೆ, ಕಿಟಕಿ ಬಾಗಿಲುಗಳೆಲ್ಲ ಒಡೆದೋಗಿದೆ. ಅಲ್ಲಿ ಒಂದು ಮೂಲಭೂತ ಸೌಕರ್ಯ ಏನು ಒಂದು ಶಾಲೆಗೆ ಇರಬೇಕು ಅದೆಲ್ಲವೂ ಕೂಡ ಆ ಶಾಲೆಯಲ್ಲಿ ಇಲ್ಲ. ಎಸ್ಪೆಷಲಿ 530 ಮಂದಿ ಬಾಲಕಿಯರು ಓದುವಂತಹ ಶಾಲೆ ಅಂತಂದ್ರೆ ಯಾವ ತರ ಇರ್ಬೇಕು. ಹಿಂದೆ ಅಲ್ಲಿ ಕಾಲೇಜು ಸಹ ಇತ್ತು. ಈಗ ಕಾಲೇಜಿಗೆ ಹೊಸದಾಗಿ ಒಂದು ಕಟ್ಟಡವನ್ನ ಕಟ್ಕೊಟ್ಟಿರುವ ಹಿನ್ನೆಲೆಯಲ್ಲಿ ಅಲ್ಲಿ ಓದ್ತಾ ಇದ್ದಂತ ಕಾಲೇಜು ಏನು ಬಾಲಕಿಯರೆಲ್ಲ ಬೇರೆ ಕಡೆ ಹೋಗಿದ್ದಾರೆ. ಇನ್ನು ಅಲ್ಲೇ ಓದ್ತಾ ಇರ್ತಕ್ಕಂಥ 8ನೇ ತರಗತಿಯಿಂದ 10ನೇ ತರಗತಿಯ ಮಕ್ಕಳು ಸಹ ಅಲ್ಲಿ ಏನು ಒಂದು ರೀತಿಯಲ್ಲಿ ನಮಗೆ ವ್ಯವಸ್ಥೆ ಬೇಕಾಗಿದೆ, ಶಾಲೆಗೆ ದುರಸ್ತಿ ಕಾರ್ಯವನ್ನ ಮಾಡಿಕೊಡಿ ಎನ್ನುವ ನಿಟ್ಟಿನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಕ್ಯಾರೆ ಅಂತಿಲ್ಲ. ಅಲ್ಲಿನ ಶಿಕ್ಷಕರು ಸಹ ಯಾರು ಕೂಡ ಮಾತನಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಯಾಕೆ ಸರ್ಕಾರಿ ಶಾಲೆ ಅಂತಂದ್ರೆ ಅಷ್ಟೊಂದು ತಾತ್ಸಾರವ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಹಿಂದೆ ಅಲ್ಲೇ ನಂಜನಗೂಡಿನಲ್ಲಿ ಮತ್ತೊಂದು ಶಾಲೆ ಅಭಿಯಾನ ಕೂಡ ನಾವು ಮಾಡಿದ್ವಿ. ಆ ಶಾಲೆ ಈಗಾಗಲೇ 8 ಲಕ್ಷ ಅನುದಾನ ರೂಪಾಯಿ ಬಿಡುಗಡೆಯಾಗಿ ದುರಸ್ತಿ ಆಗ್ತಾ ಇದೆ. ಈ ಶಾಲೆಯನ್ನು ಸಹ ದುರಸ್ತಿ ಮಾಡಿಕೊಡಿ ಅಂತೇಳಿ ಅಲ್ಲಿನ ಸ್ಥಳೀಯರು ಮನವಿಯನ್ನ ಮಾಡ್ತಾ ಇರುವಂತದ್ದು. Navita.
Okay, thank you Anand ಡೀಟೇಲ್ಸ್ಗೆ.